ಪ್ರಥಮದಲ್ಲಿ ನಮ್ಮ ಕುಲದೇವರಾದ ಶ್ರೀ ಬೀರಸಿದ್ದೇಶ್ವರ ಹಾಗೂ ಮಾಳಿಂಗರಾಯ ದೇವರಿಗೆ ನನ್ನ ಅನಂತ ಭಕ್ತಿಯ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಅನ್ಯ ನಿಮಿತ್ತವಾಗಿ ಬೇರೆ ಕೆಲಸಕ್ಕೆ ಹೋಗಿರುವುದರಿಂದ ಅವರ ಅನುಪಸ್ಥಿತಿಯಲ್ಲಿ ಅವರ ತಮ್ಮನಾದ ಬಾಳು ನಲ್ವಡೆ ಅವರು ಆಗಮಿಸಿದ್ದಾರೆ. ಶ್ರೀ ನವೀನ್ ಚಮ್ ನಲ್ವಡೆ, ಗ್ರಾಮ ಪಂಚಾಯತಿ ಸದಸ್ಯರು, ಶಿಕ್ಷಣ ಪ್ರೇಮಿಗಳು. ಇವರು ಪ್ರತಿ ವರ್ಷ ಈ ನಮ್ಮ ಡೊಳ್ಳಿನ ಮೇಳದವರಿಗೆ ಪ್ರತಿ ವರ್ಷ 20,000 ರೂಪಾಯಿ ಅವರಿಗೆ ಬಹುಮಾನವನ್ನು ಕೊಡುತ್ತಾ ಬಂದಿದ್ದಾರೆ. ಇವತ್ತು ಅವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಅವರ ಅನ್ಯ ನಿಮಿತ್ತ ಕಾರ್ಯ ಇರುವುದರಿಂದ ಅವರ ತಮ್ಮನಾದ ಬಾಳು ನಲ್ವಡೆ ಇವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾಗೂ ಕಟಕೋಳ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮಾಲಾರ್ಪಣೆಯನ್ನು ಮಂಜು ಎತ್ತಿನಮಣಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೋರ್ವ ದಾನಿಗಳು ಹಾಗೂ ನಮ್ಮ ವಾರ್ಡಿನ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ವೆಂಕಟೇಶ್ ಹನುಮಂತಪ್ಪ ಜಾಧವ್ ಅವರು ಕೂಡ ಈ ಒಂದು ಹಾಡಿನ ಮೇಳನವರಿಗೆ 10,000 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವರು ಬರಬೇಕಾಗಿತ್ತು. ಅವರು ಕೂಡ ಅನ್ಯ ಕಾರ್ಯಗಳಿಗೆ ಹೋಗಿರುವುದರಿಂದ ಅವರನ್ನು ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ನಮ್ಮ ಕಮಿಟಿ ವತಿಯಿಂದ ಹಾಗೂ ಕಟಕೋಳ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ದಾನಿಗಳಾದಂಥ ಶ್ರೀ ಬೀರಪ್ಪ ದೊಡ್ಡಕೆರೆಯಪ್ಪ ಕಡಾಳಿ ಇವರು ಕೂಡ ಈ ಕಲಾ ಮೇಳದವರಿಗೆ 8,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಹಾಗೂ ಕಟಕೋಳ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಭೀಮಪ್ಪ ತಿಪ್ಪಣ್ಣ ಸಾಳಂಕಿ ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಈ ಹಾಡಿನ ಮೇಳದವರಿಗೆ, ಅಂದರೆ ಹರದೇಶಿ ನಾಗೇಶಿ ಎಂಬ ಎರಡು ಡೊಳ್ಳಿನ ಮೇಳಗಳು ಆಗಮಿಸಿದ್ದಾವೆ. ಅದರ ಒಳಗೆ ಯಾರ ಪ್ರಥಮ ಬರ್ತಾರಲ್ಲ, ಪ್ರಥಮ ಬಂದಂಥವರಿಗೆ 5 ತೊಲಿ ಬೆಳ್ಳಿ ಕಡೆಯನ್ನು ನಮ್ಮ ಊರಿನ ಶ್ರೀ ಆನಂದ್ ಸಾದಪ್ಪ ಪರೀಟ್, KSRTC driver ಇವರು ಕೊಡಮಾಡಲ್ಪಟ್ಟಿದ್ದಾರೆ. ಇವರ ಒಂದು ಅನುಪಸ್ಥಿತಿಯಲ್ಲಿ ಶಿವಾನಂದ್ ಪರೀಟ್ ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾಗೂ ಕಟಕೋಳ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮಾಲಾರ್ಪಣೆಯನ್ನು ರಾಕೇಶ್ ಬಡಕಲೂರ್ ಇವರು ಮಾಡಬೇಕೆಂದು ಕೇಳ್ಕೊತಾ ಇದ್ದೀನಿ.
ಇನ್ನು ಇನ್ನೋರ್ವ ದಾನಿಗಳು ಪ್ರತಿ ವರ್ಷ ಈ ಹರದೇಶಿ ನಾಗೇಶಿ ಎಂಬ ಎರಡು ಮೇಳದವರಲ್ಲಿ ಪ್ರಥಮ ಬಂದವರಿಗೆ ಪ್ರತಿ ವರ್ಷ 2 ಶೀಲ್ಡನ್ನು ಕೊಡ್ತಾ ಬಂದಿದ್ದಾರೆ. ನಮ್ಮವರೇ ಆದ ಶ್ರೀ ಜ್ಞಾನೇಶ್ ಪ ಮುದುಗೂರಿ ಇವರಿಗೆ ನಮ್ಮ ಕಮಿಟಿ ವತಿಯಿಂದ ಹಾಗೂ ಕಟಕೋಳ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಯಲ್ಲಪ್ಪ ಭಜನೆ ಇವರು ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ತಾ ಇದ್ದೀನಿ. ಈ ಒಂದು ಡೊಳ್ಳಿನ ಮೇಳದವರಿಗೆ ಸಾಕಷ್ಟು ಪ್ರತಿ ವರ್ಷ 20,000 ರೂಪಾಯಿ, 8,000 ರೂಪಾಯಿ ಬಹುಮಾನಗಳನ್ನು ನೀಡಿದಂಥ ಈ ಎಲ್ಲ ಮಹನೀಯರಿಗೆ ನಮ್ಮ ಕಮಿಟಿ ವತಿಯಿಂದ ಈಗ ಸನ್ಮಾನ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಸನ್ಮಾನವನ್ನು ಈ ಎಲ್ಲ ಒಂದು ಕಮಿಟಿ ಹುಡುಗರು ಬಂದು ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಎಲ್ಲ ಯುವಕರು ವೇದಿಕೆಗೆ ಆಗಮಿಸಬೇಕು. ಈ ಎಲ್ಲ ದಾನಿಗಳಿಗೆ ಈಗ ಸನ್ಮಾನ ಕಾರ್ಯಕ್ರಮ ಹಾಗೂ ಸವಿ ನೆನಪಿನ ಕಾಣಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಎಲ್ಲ ಯುವಕರು ವೇದಿಕೆಗೆ ಆಗಮಿಸಬೇಕು. ಎಲ್ಲ ದಾನಿಗಳಿಗೆ ಈಗ ಸನ್ಮಾನ ಕಾರ್ಯಕ್ರಮ.
ಕೊಡ್ಕೊಂತ ಬರ್ರಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ.
ಹಾಕ್ರಿ ಹಾಕ್ರಿ ಮೇಲೆ
ಶಾಲಾಕ್ರ ಒಬ್ಬೊಬ್ರಿಗೆ ಬರ್ರಿ, ಹಾಕ್ರಿ ಹಾಕ್ರಿ, ಒಟ್ರು ಒಮ್ಮೆ ಹಾಕ್ಬಿಡ್ರಿ ಸುಮ್ಮನೆ ಕೆಲಸ.
ಚಾಲಕರು
ಒಟ್ರು ಶಾಲಾಕ್ರ 5 ಮಂದಿ ಬರ್ರಿ.
ಒಬ್ರು ಮನೆ ಹಾಕ್ರಿ, ಮನೆ ಮಾಲ್ ಬೇಕಾಡ್ರಿ. ಏ ಮನೆ ಹಾಕ್ರಿ, ಮನೆ ಹಾಕ್ರಿ ಒಬ್ರು. ಏ ಮನೆ ಹಾಕ್ರಿ, ಏ ತೋ ಮನೆ ಹಾಕ್ರಿ. ಸನ್ಮಾನ ಮಾಡಿದಂಥ ಎಲ್ಲ ಯುವಕರಿಗೆ ಧನ್ಯವಾದಗಳು. ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲ ಮಹನೀಯರಿಗೂ ಕೂಡ ಧನ್ಯವಾದಗಳು. ಇನ್ನು ಮುಂದಿನ ಒಂದು ಕಾರ್ಯಕ್ರಮ ಡೊಳ್ಳಿನ ಪದಗಳು ಪ್ರಾರಂಭವಾಗ್ತಾ ಇದೆ. ಈಗಾಗಲೇ ವೇಳೆ ಬಹಳ ಆಗಿರುವುದರಿಂದ ಇನ್ನು ಕೆಲವೇ ನಿಮಿಷಗಳಲ್ಲಿ ಡೊಳ್ಳಿನ ಪದಗಳು ಪ್ರಾರಂಭವಾಗ್ತಾ ಇದ್ದಾವೆ.